ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 49. ವಸಿಷ್ಠ ಡೈನಿಂಗ್ ಟೇಬಲ್ ಮೇಲೆ ಅಡುಗೆಯನ್ನು ತಂದು ಜೋಡಿಸ್ದ. ಅವನು ಊಟಕ್ಕೆ ಕೂತ್ಕೊಂಡಾಗ ಅದಿತಿ ಅವನಿಗೆ ಊಟವನ್ನು ಬಡಿಸಿದ್ಲು. ನಂತರ ತಾನೇ ಮಾಡಿರೋ ಮಾವಿನ ಹಣ್ಣಿನ ಕೇಸರಿ ಬಾತನ್ನು ಕೂಡ ಅವನಿಗೆ ಒಂದು ಪುಟ್ಟ ಬೌಲ್ಗೆ ಹಾಕಿ ಇಟ್ಲು. ಮೊದಲಿಗೆ ಕೇಸರಿ ಬಾತನ್ನು ತಿಂದು ನೋಡ್ದೋನ್ಗೆ ಸ್ವರ್ಗಕ್ಕೆ ಮೂರೇ ಗೇಣು ಅನ್ನೋ ಅಷ್ಟು ಖುಷಿಯಾಯಿತು. ಅಷ್ಟು ರುಚಿಯಾಗಿತ್ತು ಆ ಕೇಸರಿ ಬಾತ್. ಕಣ್ಣು ಮುಚ್ಚಿ ರುಚಿಯನ್ನು ಆಸ್ವಾದಿಸಿದೋನು ಅದಿತಿಯ ಮುಂಗೈಗೆ ಮುತ್ತನ್ನು ಕೊಟ್ಟ. ಅದಿತಿಗೆ ಮುಜುಗರ ಆಯಿತು. ಆದರೂ ಅದನ್ನು ತೋರಿಸ್ಕೊಳ್ಳಿಲ್ಲ. ವಸಿಷ್ಠನಿಗೆ ಅವಳ ನಡೆ ತಿಳಿಲಿಲ್ಲ. ಅದಿತಿ, ನೀನೆಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀಯ, ಅಡುಗೆ ಮಾಡೋದು ಕೂಡ ಒಂದು ಕಲೆ ಅಂತ ನನಗೆ ನಿನ್ನ ಕೈ ಅಡುಗೆಯನ್ನು ತಿಂದ ಮೇಲೇ ಅನಿಸಿದ್ದು. ಏನೇ ಆದರೂ ನಿನ್ನ ಕೈ ಅಡುಗೆ ತಿನ್ನೋದು ನನ್ನ ಹಣೆ ಬರದಲ್ಲಿತ್ತು ನೋಡು. ನಾನು ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ ಅಂತ ಅವಳ ಅಡುಗೆಯನ್ನು ಮನಸ್ಸು ಪೂರ್ತಿಯಾಗಿ ಹಾಡಿ ಹೊಗಳ್ದ. ಅವನ ಮಾತಿಗೆ ನಿಜಕ್ಕೂ ಖುಷಿಯಾಯಿತು ಅದಿತಿಗೆ. ಯಾಕಂದರೆ ಅಡುಗೆನ ಪೂರ್ತಿಯಾಗಿ ಮಾಡಿದ್ದು ಅಡುಗೆಯವರು. ತಾನು ಮಾಡಿದ ಸಣ್ಣ ಸಿಹಿಯನ್ನು ಮನಸ್ಸು ಪೂರ್ತಿಯಾಗಿ ಇಷ್ಟಪಟ್ಟು ತಿಂತ ತನ್ನನ್ನು ಹೊಗಳ್ತಾ ಇದ್ದ ತನ್ನ ಗಂಡನ ಕಡೆಗೆ ಅವಳ ಮನಸ್ಸು ವಾಲ್ತು. ವಾಸ್ತವಕ್ಕೆ ಬಂದೋಳು, ಇದೆಲ್ಲ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ಇವರಿಗೆ ಇವರದ್ದೇ ಆದ ಜೀವನ ಇದೆ, ನಾನು ಇಲ್ಲಿ ಕೇವಲ 11 ತಿಂಗಳು ಇದ್ದು ಹೋಗುವ ಅತಿಥಿ ಅಷ್ಟೆ ಅಂತ ಮನಸ್ಸು ನೊಂದುಕೊಂಡ್ರೂ ಅದನ್ನು ಅವಳು ತೋರಿಸ್ಲಿಲ್ಲ. ಸರ್, ನಾವು ಯಾವಾಗ ಮನೆಗೆ ಹೋಗೋದು? ಸಮಯ ಅದಾಗಲೇ 5 ಗಂಟೆ ಆಗ್ತಾ ಇದೆ. ಮನೆಯಲ್ಲಿ ಗಜಲಕ್ಷ್ಮಿ ಮೇಡಮ್ ಅವರಿಗೆ ಏನಂತ ಹೇಳೋದು ಅಂತ ತನ್ನ ಆತಂಕವನ್ನು ವ್ಯಕ್ತಪಡಿಸಿದ್ಲು ಅದಿತಿ. ಅದಿತಿ, ನಾನು ಅಮ್ಮನಿಗೆ ಕಾಲ್ ಮಾಡಿ ಹೇಳಿದ್ದೀನಿ, ನೀನೇನು ಭಯ ಪಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದವನ ಮಾತಿಗೆ ಕಣ್ಣು ಬಾಯಿಯನ್ನು ಬಿಟ್ಟು ಅವನನ್ನೇ ನೋಡುತ್ತಾ ಉಳಿದು ಬಿಟ್ಲು. ನಾನು ಸರ್ ಜೊತೆ ಅವರ ಫಾರ್ಮ್ ಹೌಸ್ನಲ್ಲಿ ಇದ್ದೀನಿ ಅಂತ ತಿಳಿದ್ರೆ ಗಜಲಕ್ಷ್ಮಿ ಮೇಡಮ್ ಅವರಿಗೆ ನನ್ನ ಮೇಲಿರೋ ಅನುಮಾನ ನಿಜ ಆಗೋದಿಲ್ವಾ ಅಂತ ಅಂದುಕೊಂಡವಳ ಮನಸ್ಸು ಮುದುಡ್ತು. ಸರ್, ನೀವೇನು ಹೇಳ್ತಾ ಇದ್ದೀರಾ? ಗಜಲಕ್ಷ್ಮಿ ಮೇಡಮ್ ಅವರಿಗೆ ನಾವಿಬ್ಬರು ಒಟ್ಟಿಗೆ ಇರೋದು ತಿಳಿದ್ರೆ ಬೇಸರ ಆಗೋದಿಲ್ವಾ ಅವರಿಗೆ? ಅವರು ಮೊದಲೇ ನಿಮ್ಮ ಮನೆಗೆ ನಿಮ್ಮ ಹೆಂಡತಿಯಾಗಿ ಬರೋಳು, ಹಾಗೆ ನಿಮ್ಮ ಕಶ್ಯಪ್ ವಂಶಕ್ಕೆ ಸೊಸೆಯಾಗಿ ಬರೋಳ ಬಗ್ಗೆ ಸಾಕಷ್ಟು ಕನಸನ್ನು ಕಂಡಿದ್ದಾರೆ. ಅಂಥದ್ರಲ್ಲಿ ನಾನು ನೀವು ಇಬ್ಬರು ಒಟ್ಟಿಗೆ ಇರೋದನ್ನು ತಿಳಿದ್ರೆ ಅವರು ಹೇಗೆ ತಾನೇ ಸಹಿಸ್ಕೊಳ್ತಾರೆ? ನನ್ನ ಬಗ್ಗೆ ಅದೇನು ಅಂದ್ಕೋತಾರೋ ಅಂತ ಹೇಳಿದ್ಲು. ಕಾಮ್ ಡೌನ್ ಅದಿತಿ, ನಾನು ನೀನು ಇಬ್ಬರು ಒಟ್ಟಿಗೆ ಇದ್ದೀವಿ ಅಂತ ನಾನು ಅಮ್ಮನ ಹತ್ರ ಎಲ್ಲಿ ಹೇಳ್ದೆ ಅಂತ ಹೇಳ್ದೋನು, ನೀನು ನಿನ್ನ ಚಿಕ್ಕಪ್ಪ ಚಿಕ್ಕಮ್ಮನ ಜೊತೆಗೆ ನಿಮ್ಮ ಸಂಬಂಧಿಕರ ಮದುವೆಗೆ ಹೋಗಿದ್ದೀಯಾ ಅಂತ ಹೇಳಿದ್ದೀನಿ. ಅದು ಅಲ್ಲದೆ ನಾನೀಗ ಊಟ ಮುಗಿಸ್ಕೊಂಡು ಮನೆಗೆ ಹೋಗಿ ಮತ್ತೆ ರಾತ್ರಿಯಷ್ಟರಲ್ಲಿ ಇಲ್ಲಿಗೆ ವಾಪಸ್ ಬರ್ತೀನಿ ಅಂತ ಹೇಳ್ದ.
ಸರ್, ನಿಜವಾಗ್ಲೂ ಹೇಳ್ತೀನಿ, ನೀವು ಮಾಡ್ತಾ ಇರೋದು ತಪ್ಪು ಸರ್. ಇದೆಲ್ಲ ಚೆನ್ನಾಗಿರೋದಿಲ್ಲ. ದಯವಿಟ್ಟು ನಾವಿಬ್ಬರು ಮನೆಗೆ ಹೋಗೋಣ ಬನ್ನಿ ಅಂತ ಹೇಳಿದವಳ ಸೊಂಟ ಬಳಸಿ ತನ್ನ ತೊಡೆ ಮೇಲೆ ಕೂರಿಸ್ಕೊಂಡ ವಸಿಷ್ಠ ಅವಳ ಬಾಯಿಗೆ ಒಂದು ತುತ್ತನ್ನು, ಅವಳೇ ಮಾಡಿದ ಕೇಸರಿ ಬಾತನ್ನು ಇಟ್ಟ. ನೋಡು ಅದಿತಿ, ನನಗೆ ಈಗ ಇರೋದು ಇನ್ನು 11 ತಿಂಗಳ ಸಮಯ ಅಷ್ಟೆ. ನಾನು ನಿನ್ನ ಜೊತೆ ಎಷ್ಟು ಸಾಧ್ಯನೋ ಅಷ್ಟು ಖುಷಿಯಾಗಿ ಇರಬೇಕು ಅಂತ ಬಯಸ್ತೀನಿ. ಅದಕ್ಕೆ ಕಲ್ಲು ಹಾಕಬೇಡ ಅಂತ ಅಂದ ವಸಿಷ್ಠ. ಅವನ ಮೇಲಿಂದ ಏಳೋಕೆ ನೋಡಿದವಳನ್ನು ಬಿಡದೆ ಮತ್ತಷ್ಟು ತನಗೆ ಒತ್ತುಕೊಂಡು ಕೂತ್ಕೊಂಡ ವಸಿಷ್ಠ. ಸರ್, ನೀವು ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? 4 ದಿನದ ಹಿಂದೆ ನನಗೆ ಬಾಯಿಗೆ ಬಂದಂತೆ ಬೈತಾ ಇದ್ರಿ, ಚುಚ್ಚಿ ಮಾತಾಡ್ತಾ ಇದ್ರಿ, ವ್ಯಂಗ್ಯವಾಡ್ತಾ ಇದ್ರಿ. ಈಗ ಸಡನ್ನಾಗಿ ಈ ರೀತಿ ಬದಲಾಗೋಕೆ ಕಾರಣ ಏನು ಸರ್? ನನಗೆ ನಿಮ್ಮ ನಡೆಯೇ ಅರ್ಥ ಆಗ್ತಾ ಇಲ್ಲ. ಒಮ್ಮೊಮ್ಮೆ ಕಾಳಜಿ ಮಾಡ್ತೀರಾ, ಒಮ್ಮೊಮ್ಮೆ ಹೆಂಡತಿಯ ರೀತಿ ನನ್ನನ್ನು ಆಧರಿಸ್ತೀರಾ, ಗಂಡನಂತೆ ಕಾಳಜಿ ತೋರ್ತೀರಾ, ಸ್ನೇಹಿತನಂತೆ ನನ್ನ ಕಷ್ಟವನ್ನು ಕೂಡ ಅರ್ಥ ಮಾಡ್ಕೋತೀರಾ, ಮತ್ತೊಮ್ಮೆ ದ್ವೇಷ ಸಾಧಿಸ್ತೀರಾ. ಈಗ ನೋಡಿದ್ರೆ 11 ತಿಂಗಳ ಸಮಯದಲ್ಲಿ ನನ್ನ ಜೊತೆಗೆ ಖುಷಿ ಖುಷಿಯಾಗಿ ಇರಬೇಕು ಅಂತ ಹೇಳ್ತಾ ಇದ್ದೀರಾ. ನಿಮ್ಮ ಮಾತುಗಳೇ ನನಗೆ ಗೊಂದಲದ ಗೂಡಾಗಿದೆ ಸರ್ ಅಂತ ತನ್ನ ಮನದ ಅಷ್ಟು ಮಾತುಗಳನ್ನು ಇಂದು ಹೊರಹಾಕಿದ್ಲು ಅದಿತಿ. ಎಲ್ಲದಕ್ಕೂ ಉತ್ತರ ಕೊಡ್ತೀನಿ ಅದಿತಿ, ಆದರೆ ಈಗಲ್ಲ, ಅದಕ್ಕೂ ಮೊದಲು ನೀನು ಕೂಡ ಊಟ ಮಾಡು ಅಂತ ತಾನೇ ಅವಳಿಗೆ ತುತ್ತನ್ನು ತಿನ್ನಿಸ್ತಾ ಇದ್ದ ವಸಿಷ್ಠ. ತನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ ಅಂತ ಅಂದ ಮೇಲೂ ಅವಳಲ್ಲಿ ಮರು ಮಾತಾಡೋಕೆ ಮಾತುಗಳಿರಲಿಲ್ಲ. ಅವನು ಕೊಡ್ತಾ ಇದ್ದ ತುತ್ತಿಗೆ ಬಾಯಿ ತೆರೆದು ಹೊಟ್ಟೆ ತುಂಬ ಊಟ ಮಾಡಿದ್ಲು. ಅವನು ಕೂಡ ಅವಳಿಗೆ ತಿನ್ನಿಸಿ ತಾನು ತಿಂದ. ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ ಅಂತ ರೂಮಿಗೆ ಹೋದೋನು ಡ್ರೆಸ್ ಚೇಂಜ್ ಮಾಡಿ ತನ್ನ ಮನೆಯ ಕಡೆಗೆ ಹೊರಟ ವಸಿಷ್ಠ. ವಸಿಷ್ಠ ಹೋದ ನಂತರ ಮನೆಯಲ್ಲಿ ಒಬ್ಬಳೇ ಇದ್ಲು ಅದಿತಿಗೆ. ಯಾಕೋ ಅವಳ ಮನಸ್ಸಿಗೆ ಇದೆಲ್ಲ ಸರಿ ಬರ್ತಾ ಇಲ್ಲ, ನಾವು ಮಾಡ್ತಾ ಇರೋದು ತಪ್ಪು ಅಂತ ಅನ್ನಿಸ್ತಾ ಇದ್ರು ತನ್ನ ಪ್ರಶ್ನೆಗಳಿಗೆ ವಸಿಷ್ಠನಿಂದ ಉತ್ತರ ಬೇಕಾಗಿದ್ದಿದ್ದರಿಂದ ಇವತ್ತೊಂದು ದಿನ ಇವರ ಹತ್ರ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕಂಡುಕೊಂಡು ತನ್ನ ಮನಸ್ಸಲ್ಲಿ ಇರುವ ನಿರ್ಧಾರವನ್ನು ಅವರಿಗೆ ತಿಳಿಸ್ಬೇಕು ಅಂತ ಅಂದ್ಕೊಂಡೋಳು ಪಾತ್ರೆಗಳನ್ನೆಲ್ಲ ತೊಳೆದು ಇಡ್ತಾ ಇದ್ಲು. 8 ಗಂಟೆ ಅಷ್ಟರಲ್ಲಿ ಮನೆಗೆ ಬಂದ ವಸಿಷ್ಠನನ್ನು ನೋಡಿದ ಗಜಲಕ್ಷ್ಮಿ ಅವರಿಗೆ ನಿಜಕ್ಕೂ ಸಮಾಧಾನ ಆಗಿತ್ತು. ಅದಿತಿ ಜೊತೆಗೆ ಎಲ್ಲಿ ಹೋದ ಅಂತ ಅವರಿಗೂ ಆತಂಕ ಆಗಿತ್ತು. ಯಾಕಂದರೆ ವಯಸ್ಸಿನ ಹುಡುಗ ಮತ್ತು ಹುಡುಗಿ ಮನಸ್ಸಲ್ಲಿ ಏನು ಇಲ್ಲದೇ ಇದ್ದರೂ ವಯಸ್ಸು ಹಾಗಾಡಿಸುತ್ತೆ. ದೇಹ ಬಯಕೆಗಳನ್ನು ಬಯಸಿದ್ರೆ ನಾನು ಏನು ತಾನೇ ಮಾಡೋಕ್ಕೆ ಸಾಧ್ಯ ಅಂತ ಅವರಿಗೂ ಆತಂಕ ಆಗಿತ್ತು. ವಸಿಷ್ಠನನ್ನು ಕಂಡ ತಕ್ಷಣ ಸಮಾಧಾನದ ನಿಟ್ಟುಸಿರು ಬಿಟ್ಟವರು, ದಾನು ಕಾಫಿ ಕೊಡೆ ವಸಿಷ್ಠನಿಗೆ ಅಂತ ಕೇಳಿದ್ರು.
ಅಮ್ಮ, ಕಾಫಿ ಎಲ್ಲ ಬೇಡ, ಮಧ್ಯಾಹ್ನ ಊಟ ಕೂಡ ಮಾಡಿರಲಿಲ್ಲ, ಹಾಗಾಗಿ ಊಟನ ಮುಗಿಸ್ಕೊಂಡಿದ್ದೀನಿ, ನನಗೇನು ಬೇಡ. ಮುಖ್ಯವಾದ ಫೈಲನ್ನು ತಗೊಂಡು ನಾನು ಹೊರಡಲೇಬೇಕು. ಆಗಲೇ ಫ್ಲೈಟಿಗೆ ಟೈಮಾಗಿ ಫ್ಲೈಟನ್ನು ಕ್ಯಾನ್ಸಲ್ ಮಾಡಿ ಬೇರೆ ಫ್ಲೈಟನ್ನು ಬುಕ್ ಮಾಡಿಸ್ಕೊಂಡಿದ್ದೀನಿ ಅಂತ ಅವಸರವಾಗಿ ರೂಮಿಗೆ ಹೋದೋನು ಕೈಗೆ ಸಿಕ್ಕ ಫೈಲನ್ನು ತಗೊಂಡು, ಅಮ್ಮ ನಾನಿನ್ನು ಹೊರಡ್ತೀನಿ, ಆರೋಗ್ಯದ ಕಡೆ ಜೋಪಾನ, ಏನೇ ಇದ್ರೂ ಕಾಲ್ ಮಾಡಿ. ನಾಳೆ ಸಂಜೆ ಅಷ್ಟರಲ್ಲಿ ಅದಿತಿ ಬರ್ಬೋದು, ಆದರೆ ಅವಳ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಯಾರೇ ಬಂದರೂ ಮನೆಯ ಸೆಕ್ಯೂರಿಟಿ ಅವರ ಹತ್ರ ಹೇಳಿ, ಅವರನ್ನು ಒಳಗಡೆ ಬಿಟ್ಕೋಬೇಡಿ, ಅವರ ಕರಿ ನೆರಳು ಕೂಡ ಈ ಮನೆ ಮೇಲೆ ಬೀಳಬಾರ್ದು ಅಂತ ಹೇಳಿ ಹೋದ. ದಾನು ಅವರ ಬಳಿಯೂ ತನ್ನ ಗತ ಜೀವನದ ಬಗ್ಗೆ ಅಲ್ಪ ಸ್ವಲ್ಪ ಹೇಳಿದ್ರಿಂದ ಅದಿತಿಯನ್ನು ಜೋಪಾನ ಮಾಡೋದು ದಾನು ಅವರಿಗೂ ಕೆಲಸ ಆಗಿತ್ತು. ನೀನೇನು ಯೋಚನೆ ಮಾಡಬೇಡಪ್ಪ ವಸಿಷ್ಠ, ನಾನು ಅವಳನ್ನು ನೋಡ್ಕೋತೀನಿ ಅಂತ ಸಮಾಧಾನವಾಗಿ ಹೇಳಿದ್ರು ದಾನು. Thanks aunty ಅಂತ ಹೇಳ್ದೋನು, ಅಮ್ಮ ನಾನೇನು ಹೋಗಿ ಬರ್ತೀನಿ ಅಂತ ತನ್ನ ಅಮ್ಮನ ಕಾಲಿಗೆ ಬಿದ್ದೋನು ದಾನು ಅವರ ಕಾಲಿಗೂ ನಮಸ್ಕಾರ ಮಾಡಿ ಅಲ್ಲಿಂದ ತನ್ನ ಫಾರ್ಮ್ ಹೌಸ್ ಕಡೆ ಹೊರಟ ವಸಿಷ್ಠ. ವಸಿಷ್ಠ ಫಾರ್ಮ್ ಹೌಸ್ ತಲುಪುವಷ್ಟರಲ್ಲಿ ಸಮಯ ಅದಾಗಲೇ 11 ಗಂಟೆ ಆಗಿತ್ತು. ಡೋರ್ ಬೆಲ್ಲಾದ ಸದ್ದಿಗೆ ಡೋರ್ ಓಪನ್ ಮಾಡಿದ ಅದಿತಿ ವಸಿಷ್ಠನನ್ನ ಕಂಡು ಅವಳ ಮುಖದಲ್ಲಿ ನಗು ಅರಳ್ತು. ಮನೆ ಒಳಗಡೆ ಬಂದೋನು, ಬೋರಾಯ್ತಾ ಅದಿತಿ ಅಂತ ಕೇಳ್ದ. ಇಲ್ಲ ಸರ್, ಹಾಗೆ ಸುಮ್ಮನೆ ಕೆಲಸ ಮಾಡ್ತಾ ಇದ್ದೆ, ಸಮಯ ಸರ್ದಿದ್ದು ತಿಳಿಲಿಲ್ಲ ಅಂತ ಹೇಳಿದ್ಲು. ಅವಳ ಮಾತಿಗೆ ತಿರುಗಿ ನೋಡ್ದೋನು, ನಿನಗೆ ಎಲ್ಲ ಕೆಲಸವನ್ನು ಮೈ ಮೇಲೆ ಎಳ್ಕೊಂಡು ಮಾಡಲೇಬೇಕಾ, ಬೆಳಗ್ಗೆ ಕೆಲಸದವ್ರು ಬಂದು ಮಾಡ್ತಾಯಿದ್ರು ಅಂತ ನವಿರಾಗಿ ಗದರ್ದ. ಹಾಗೇನಿಲ್ಲ ಸರ್, ನೀವು ಹೋದ ಸ್ವಲ್ಪ ಹೊತ್ತಿಗೆ ಮತ್ತೆ ಕರೆಂಟ್ ಹೋಯಿತು, ಭಯ ಆಗಿತ್ತು, ಹಾಗಾಗಿ ಕ್ಯಾಂಡಲ್ ಹಚ್ಕೊಂಡು ಇರೋ ಕೆಲಸಗಳನ್ನೆಲ್ಲ ಮಾಡಿದೆ ಅಷ್ಟೆ. ಸುಮ್ಮನೆ ಒಂದೇ ಹತ್ರ ಕೂತ್ಕೊಂಡಲ್ಲೇ ಕುಳಿತರೆ ನನಗೆ ಭಯ ಆಗ್ತಾಯಿತ್ತು, ಹಾಗಾಗಿ ಕೆಲಸದಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡು ಬ್ಯುಸಿಯಾದೆ ಅಷ್ಟೆ ಅಂತ ಹೇಳಿದ್ಲು. ಸರ್, ಏನಾದರೂ ಲೈಟಾಗಿ ತಿಂತೀರಾ ಅಂತ ಕೇಳಿದ್ಲು ಅದಿತಿ. ನನಗೇನು ಬೇಡ ಅದಿತಿ, ಹೊಟ್ಟೆ ತುಂಬಿದೆ, ನಿನಗೇನಾದರೂ ಬೇಕು ಅಂದರೆ ಮಾಡ್ಕೊಂಡು ತಿನ್ನು ಅಂತ ಹೇಳ್ದ. ನನಗೂ ಏನೂ ಬೇಡ ಸರ್, ಹೊಟ್ಟೆ ತುಂಬಿದಂತೆ ಆಗಿದೆ, ಸಂಜೆ ತಿಂದಿದ್ದು ಇನ್ನೂ ಅರಗಿಲ್ಲ ಅಂತ ಹೇಳಿದ್ಲು. ಸರಿ ಹಾಗಾದರೆ ಒಂದು ಕೆಲಸ ಮಾಡು, ಫ್ರಿಜ್ಜಲ್ಲಿ ನಮ್ಮ ತೋಟದಲ್ಲೇ ಬೆಳೆದಿರೋ ಹಣ್ಣುಗಳಿದೆ, ಅದನ್ನು ಕತ್ತರಿಸ್ಕೊಂಡು ಒಂದು ಲೋಟ ಹಾಲನ್ನು ತಗೊಂಡ್ಬಾ, ಜೊತೆಗೆ ನಿನಗೂ ಕೂಡ ಹಾಲನ್ನು ತಗೊಂಡು ಬರಬೇಕು ಅಂತ ಆರ್ಡರ್ ಮಾಡಿ ರೂಮಿಗೆ ಹೋದೋನು ಫ್ರೆಶ್ ಅಪ್ ಆಗಿ ಬೇರೆ ಬಟ್ಟೆ ಧರಿಸ್ದ. ಫ್ರಿಡ್ಜ್ ನೋಡ್ದೋಳ್ಗೆ ಮರಸೇಬು ಕಾಣಿಸ್ತು. ಅದರ ಜೊತೆಗೆ ಸಪೋಟ, ದಾಳಿಂಬೆ ಹಣ್ಣು ಇತ್ತು. ಮೂರು ಹಣ್ಣುಗಳನ್ನು ತಗೊಂಡು ಕತ್ತರಿಸಿ ದಾಳಿಂಬೆ ಹಣ್ಣುಗಳನ್ನು ಬಿಡಿಸಿ 2 ಲೋಟ ಹಾಲನ್ನು ಕಾಯಿಸ್ಕೊಂಡು ವಸಿಷ್ಠನ ರೂಮಿಗೆ ಬರುವಷ್ಟರಲ್ಲಿ ಅವನಾಗಲೇ ಫ್ರೆಶ್ ಅಪ್ ಆಗಿ ತನ್ನ ಲ್ಯಾಪ್ಟಾಪ್ ಹಿಡಿದು ಕೂತ್ಕೊಂಡಿದ್ದ.
ಅಂದಿನ ಕೆಲಸದ ಬಗ್ಗೆ ಅಪ್ಡೇಟ್ಗಳನ್ನು ತೆಗೆದುಕೊಂಡು ಮುಗಿಸಿದ್ದ. ಬಾಗಿಲನ್ನು ತಟ್ಟಿ ಒಳಗೆ ಬಂದ ಅದಿತಿಗೆ ಬಾ ಅದಿತಿ ಅಂತ ಕರೆದು ಲ್ಯಾಪ್ಟಾಪ್ ಮುಚ್ಚಿಟ್ಟ. ಸರ್ ಹಾಲು ಅಂತ ಅವನ ಮುಂದೆ ಹಾಲಿನ ಲೋಟವನ್ನು ಹಿಡಿದ್ಲು. ಕತ್ತರಿಸಿ ತಂದಿದ್ದ ಹಣ್ಣುಗಳ ಟ್ರೇಯನ್ನು ಕೂಡ ಅವನ ಮುಂದೆ ಹಿಡಿದ್ಲು. ಅವನು ಮರಸೇಬಿನ ಒಂದು ತುಂಡನ್ನು ತಗೊಂಡೋನು ಅರ್ಧ ತಿಂದು ಉಳಿದ ಅರ್ಧವನ್ನು ಅವಳ ಬಾಯಿಗೆ ಇಟ್ಟ. ವಸಿಷ್ಠನ ಈ ರೀತಿಯ ವರ್ತನೆ ವಿಚಿತ್ರವಾಗಿ ಕಾಣಿಸ್ತು ಅದಿತಿಗೆ. ಒಂದೊಂದು ಸರ್ತಿ ಒಂದೊಂದು ರೀತಿ ಇರ್ತಾರೆ ಈ ಸರ್ ಅಂತ ಅಂದ್ಕೊಂಡೋಳು ಅವನನ್ನೇ ನೋಡುತ್ತಾ ಯೋಚನೆ ಮಾಡ್ತಾನೆ ಅವನು ಕೊಟ್ಟ ಹಣ್ಣಿನ ತುಂಡನ್ನೊಂದನ್ನು ತಿಂದ್ಲು. ಹಾಗಾದರೆ ವಸಿಷ್ಠ ಈ ರೀತಿ ಇರೋದಕ್ಕೆ ಕಾರಣ ಏನು? ಆ ದಿನ ಕಾಫಿ ಶಾಪಲ್ಲಿ ಸಿಕ್ಕ ಹುಡುಗನ ಬಗ್ಗೆ ಕೇಳ್ತಾನಾ? ಅವನ ಅನುಮಾನ ಬಗೆಹರಿಯುತ್ತಾ? ಹಾಗಾದರೆ ವಾರುಣಿಯ ಜೊತೆ ನಡೆದ ಘಟನೆಯನ್ನ ಹೇಳ್ತಾಳ ಅದಿತಿ, ಅಥವಾ ಮುಚ್ಚಿಟ್ಟು ತನ್ಮೇಲೆ ಆಪಾದನೆ ತಂದ್ಕೋತಾಳ? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು. ಕಥೆ ಮುಂದುವರಿಯುತ್ತೆ ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.